ನೆಕ್ಸ್ಟ್ ಬನ್ನಿ, ನಾಳೆ ಬನ್ನಿ.
ಇದೆ ಸ್ಟೇದು. ಫೋನ್ ನೆಟ್ವರ್ಕ್ ಸಿಗಲ್ಲ ಇಲ್ಲಿ. ಗುಡ್ ಮಾರ್ನಿಂಗ್. ಇವತ್ತು day first January twenty twenty four. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಮ್ಮದು ಸ್ಟೇ ಮುಗೀತು, ಈಗ ಹೊರಟು ಎಲ್ಲ ಪ್ಯಾಕಿಂಗ್ ಮಾಡ್ಕೊತಾ ಇದ್ದಾರೆ ಹುಡುಗರು. ನೋಡ್ರಿ ಸ್ಟೇ ಬ್ಯಾಕ್ ಸೈಡಲ್ಲಿ ಫ್ರೆಂಡ್ ನೋಡಿ, ನೈಟ್ ಫೈರ್ ಕ್ಯಾಂಪು ಮುಗೀತು. ವ್ಯೂ ಮಾತ್ರ ಮಸ್ತಾಗಿದೆ ಸ್ಟೇದು. ಫೋನ್ ನೆಟ್ವರ್ಕ್ ಸಿಗಲ್ಲ ಇಲ್ಲಿ ಬಿಟ್ಟರೆ. ಇನ್ನು ಫುಡ್ಡು, ಆ್ಯಂಬಿಯನ್ಸು, ಗೆಸ್ಟ್ನ ಟ್ರೀಟ್ ಮಾಡೋದು ಎಲ್ಲ ಎ ಕ್ಲಾಸ್ ಇದೆ. ಸೀರಿಯಸ್ಲಿ ವರ್ತ್ it ಅನಿಸುತ್ತೆ ನನಗೆ ಕೇಳಿದ್ರೆ. ಸ್ಟೇ ಮಾತ್ರ ಸಕ್ಕತ್ತಾಗಿದೆ. ನೀವು ಒಂದ್ಸರಿ ಬಂದು ವಿಸಿಟ್ ಮಾಡಿ ನೋಡಿ, ನಿಮಗೆ ಗೊತ್ತಾಗತ್ತೆ ಹೆಂಗಿದೆ ಏನು ಅಂತ. ಬಂದು ನೀವು ಇಲ್ಲಿ ಎಕ್ಸ್ಪೀರಿಯನ್ಸೇ ಮಾಡಬೇಕು, ಸುಮ್ಮನೆ ಹಂಗೆ ಹೇಳೋದಲ್ಲ ಬಾಯಲ್ಲಿ. ನೀವು ಎಕ್ಸ್ಪೀರಿಯನ್ಸ್ ಮಾಡಿದ್ರೇ ನಿಮಗೆ ಗೊತ್ತಾಗುತ್ತೆ ಈ ಸ್ಟೇ ಬಗ್ಗೆ. ಯಾಕೆಂದರೆ ಅಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಗೆಸ್ಟ್ಗಳನ್ನ. ಫುಡ್ ಆಗಲಿ ಅನ್ಲಿಮಿಟೆಡ್ ಫುಡ್ ಇರುತ್ತೆ. ನಾನ್ ವೆಜ್ ಅಂದರೆ ನಾನ್ ವೆಜ್ಜು, ನೀವೇನು ಕೇಳ್ತೀರೋ ಮಾಡಿಕೊಡ್ತಾರೆ. ಸ್ಟೇ ಬಗ್ಗೆ ನಾನು ಡೀಟೇಲ್ಸು ವೀಡಿಯೋದಲ್ಲಿ ಹಾಕಿರ್ತೀನಿ, ಇಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಇಲ್ಲ ಸ್ಕ್ರೀನಲ್ಲೇ ನಂಬರ್ ಪಾಪ್ ಆಗಂಗೆ ಮಾಡ್ತೀನಿ. ನೀವು ಒಂದ್ಸರಿ ವಿಸಿಟ್ ಮಾಡಿ. ಹುಡುಗರೆಲ್ಲ ಪ್ಯಾಕಿಂಗ್ ಮಾಡ್ಕೊತೀಯಾರ ಈಗ.
ದರ್ಶನ.
ಹಿಂದ್ಗಡೆ ನೋಡ್ರಿ, ಅಲ್ಲಿ ಬಾಯ್ಸ್ ಎಲ್ಲ ಪ್ಯಾಕಿಂಗ್ ಮಾಡ್ಕೊತಿದ್ದಾರೆ. ಎಲ್ಲ ಪ್ಯಾಕಿಂಗ್ ಎಲ್ಲ ನಡೀತಾ ಇದೆ. ಇನ್ನೇನಿಲ್ಲ, ಸೀದಾ ವಾಪಸ್ ಶಿವಮೊಗ್ಗ ಹೋಗೋದು. ಶಿವಮೊಗ್ಗ ಹೋಗಿ ಮನೆ ಸೇರೋದು. ಮತ್ತು ನಾವು ಹೋಗ್ತಾ ಯಾವುದ್ಯಾವುದೋ ಪ್ಲೇಸಸ್ಸಿಗೆ ಹೋಗೋಣ ಅಂತೀಯಾರ ಹುಡುಗರು. ಯಾವ ಪ್ಲೇಸಸ್ ಅಂತ ಗೊತ್ತಿಲ್ಲ ಇನ್ನು. ಪ್ಲೇಸಸ್ ಎಲ್ಲ ಫಿಕ್ಸ್ ಮಾಡ್ಕೊಂಡು ಅಪ್ಡೇಟ್ ಮಾಡ್ತೀನಿ. ಈಗ ಸ್ಟೇ ಚೆಕ್ಔಟ್ ಮಾಡೋದು. ಹೊರಟ್ವಿ ಹುಡುಗರೆಲ್ಲ ಪ್ಯಾಕಿಂಗ್ ಆಗಿ. ಸೂರಜ್ ಅವ್ರು ನೋಡ್ರಿ ಫುಲ್ ಹೀರೋ.
ಹೌದು ಬಿಡಪ್ಪ.
ಸೆಂಡ್ ಆಫ್ ಡ್ರಿಂಕ್ ಕೊಟ್ಟಿದ್ದಾರೆ ಒಂದು, ಲೆಮನ್ ಜಿಂಜರ್ ಅಂತೆ, ಚೆನ್ನಾಗಿತ್ತು ಸೆಂಡ್ ಆಫ್ ಡ್ರಿಂಕು.
ಗೆಸ್ಟ್ ಆಗಿ ಹೋಗೋದು. ನೆಕ್ಸ್ಟ್ ವೀಕೆಂಡ್ ವಿತ್ ರಮೇಶ್ ಇವರೇ ಗೆಸ್ಟ್ ಆಗಿ ಹೋಗೋದು.
Congratulation brother, congratulation.
Bro, ಮೂರ್ ನಾಲ್ಕು ಪ್ಲಾನ್ಸ್ ಇದೆ, ಅದೆಲ್ಲ ಸಕ್ಸಸ್ ಆಗತ್ತೆ ಎಲ್ಲ ಗೊತ್ತಿಲ್ಲ. ಫಸ್ಟ್ ಹೊರಡೋಣ ಬರ್ರಿ.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹೀಗೂ ಉಂಟೆ.
ಈಗ ಇಲ್ಲಿಂದ ಸ್ಟೇಯಿಂದ ಹೊರಟ್ವಿ ಬಾಯ್ಸ್ ಎಲ್ಲ. ಬನ್ನಿ ಹೋಗೋಣ, ಹೋಗ್ತಾ ಹೋಗ್ತಾ ಹೇಳ್ತೀವಿ ಎಲ್ಲಿಗೆ ಹೋಗ್ತೀವಿ ಏನಂತ. ಚಲೋ. ಹಿಂದ್ಗಡೆ ಸ್ಟೇ ಇದೆ, ಸ್ಟೇ ಇದೆ, ಇಲ್ಲಿ ಗಾಡಿ ಇದೆ. ಹುಡುಗರೆಲ್ಲ ಕಾರಲ್ಲಿ ಕೂತರು. ಈಗ ಹೊರಡೋದು. ಬರ್ರಿ, ಹೋಗ್ತಾ ಹೋಗ್ತಾ ಹೇಳ್ತೀನಿ ಏನೇನಂತ plans. First day of new year ಹೆಂಗಿದೆ ಸೂರಜ್?
ಈಗ first ತುಂಬಾ ಚೆನ್ನಾಗಿದೆ. ಹಿಂಗೆ ತ್ರೀ ಸಿಕ್ಸ್ಟಿ ಫೈವ್ ಡೇಸು ಇರಲಿ ಅಂತ ಇಷ್ಟಪಡ್ತಾ ಇದೀವಿ. ಆದ್ರೆ ಹಂಗಿರಲ್ಲ ಲೈಫಲ್ಲಿ, ಏರು ಪೇರು ಅನ್ನೋದು ಎಲ್ಲದೂ ಇರುತ್ತೆ. ಆದ್ರೂ ಎಲ್ಲರೂ ಖುಷಿಯಾಗಿರಿ ಜೀವನದಲ್ಲಿ.
ಅಷ್ಟೇ,
ಬಿ ಹ್ಯಾಪಿ
ಅಷ್ಟೇ.
Be happy, no B P. ಬನ್ನಿ ಹೋಗ್ತಾ ಹೇಳೋಣ.
Suraj, safe ride bro. Yes, of course.
ಈಗ ಎಲ್ಲ ಹೋಗ್ತಾ ಇದೀವಿ ಬಾಯ್ಸ್?
ಮೂರ್ ಸತಿ ಕೇಳಿದೆ ಬೆಳಗ್ಗೆ ಎಲ್ಲ ಹೋಗ್ತೀಯ ಅಂತ.
ನೀವೇ ಹೇಳ್ರಪ್ಪ, ಮತ್ತೆ ಎಲ್ಲಿ ಕರ್ಕೊಂಡು ಹೋಗ್ತೀರಾ? ಮನೆ ಕರ್ಕೊಂಡು ಹೋಗ್ತೀರಾ ಏನ್ ಹೇಳ್ರಿ ಅತ್ಲಾಗೆ.
ಇಲ್ಲ ಇಲ್ಲ, ಮನೆ ಹೋಗ್ತಿಲ್ಲ. ಮನೆ ಹೋಗೋ ಮುಂಚೆ ಒಂದೆರಡು ಪ್ಲೇಸ್ ಹೋಗೋಣ, ಆಮೇಲೆ ಮನೆ.
ಸರ್ಪ್ರೈಸ್ ಇದೆ ಅಂತ ಹೇಳು.
ಏನ್ ಸರ್ಪ್ರೈಸ್ ಚರಣ್? ನೀವೇ
ಯಾವ ಪ್ಲೇಸ್ ಹೋಗ್ತೀವಿ ಅನ್ನೋದೇ ಸರ್ಪ್ರೈಸ್.
ಸರ್ಪ್ರೈಸಿಗೆ ಕಾಯ್ಬೇಕಾ? ಈಗ ಹೋಗೋ ಪ್ಲೇಸಸ್ ಸರ್ಪ್ರೈಸ್ ಅಂತಾರೆ ಹುಡುಗರು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನೋಡೋಣ ಬನ್ನಿ ಯಾವ ಸರ್ಪ್ರೈಸ್ ಕೊಡ್ತಾರೆ ಹೊಸ ವರ್ಷಕ್ಕೆ ಅಂತ. ನೇಚರ್ ನೋಡ್ರಿ, ನೇಚರು ಕಳೆದೋಗ್ಬೇಕು. ಈಗ ನಾವು ಆ್ಯಕ್ಚುಲಿ ಬಂದು ಇನ್ನೇನು ಇನ್ನೊಂದು ಎಷ್ಟು ಕಿಲೋಮೀಟ್ರ್ ಇದೆಯಾ?
ಇನ್ನ ತ್ರೀ ಕಿಲೋಮೀಟರ್ಸ್ ಇದೆ.
ಒಂದು ತ್ರೀ ಕಿಲೋಮೀಟರ್ಸ್ ಏನಿದೆ ಫಾಲ್ಸಿಗೆ ಅಷ್ಟೇ.
ಭಾಳ ಫಾಲ್ಸ್
ಫಾಲ್ಸ್ ನೋಡ್ಕೊಂಡು ಶಿವಮೊಗ್ಗಕ್ಕೆ ಹೋಗೋದು. ಇಲ್ಲ ಇನ್ನೊಂದು ಪ್ಲೇಸಸ್ಸಿಗೆ ಹೋಗೋಣ ಅಂದರೆ ಭಾರಿ ಟೈಮಾಗಿ ಹೋಗಿದೆ ಆಲ್ರೆಡಿ.
ಏನ್ ಫಾಲ್ಸ್ ಏನೋ ಟ್ರಿಪ್ಪೇ ಫಾಲ್ಸ್ ಆಗಿದೆ, ಈ ಫಾಲ್ಸ್ ನೋಡಕ್ ಬಂದಿದೀವಪ್ಪ.
No comments, no comments.
ಅಲ್ಲ, ಬೈ ನೆಕ್ಸ್ಟ್ ಬನ್ನಿ, ನಾಳೆ ಬನ್ನಿ. ಅಲ್ಲ, ನಾವು ಓಪನ್ ಆಗಿ.
Big surprise. ನೀನ್ ನಾನು ಹೇಳಲ್ಲ, ನೀನ್ ಹೇಳಿದ್ರು. ನಾವು ಸೂರಜ್ ಹೇಳು, ಸೂರಜ್ ಇನ್ನ ಜೋಶ.
ಬಾಯ್ಸ್, ಈಗ ಏನು ಸರ್ಪ್ರೈಸ್ ಅಂತ ಇತ್ತಲ್ಲ, ನಾವು ಫಾಲ್ಸ್ ನೋಡಕ್ ಬಂದು ಫಾಲ್ಸ್ ಆಗಿದೆ. ಯಾವುದೋ ಡೆತ್ ಆಗಿದೆ
ಮಾತಾಡಿದ್ರು ಅಂತ ಒಂದು ವಿಡಿಯೋ ಮಾಡ್ಬೇಕಿತ್ತು ನೀನ್ ಬಂದು. ಎಂತ
ಮಾಡ್ಕೊಂತೀಯ ಮಗನೇ, ಮತ್ತೆ ಕಂಟೆಂಟ್ ಬೇಕು ಕಂಟೆಂಟ್ ಬೇಕು
ಅಷ್ಟು ದೌಲತ್ತಲ್ಲಿ ಮಾತಾಡ್ದ ಅವನು.
ಬಾ ಯೂಟ್ಯೂಬ್.
ಆ್ಯಕ್ಚುಲಿ ಸರ್ಪ್ರೈಸ್ ನಮಗೆ ಕೊಟ್ಟ್ಯಾರವರು. ಏನು ಅಂದರೆ ನೋಡಿ ಅಲ್ಲೆಲ್ಲ ಇದಾರೆ ನೋಡ್ರಿ, ಹುಡುಗರು ಬರ್ತಿದ್ದಾರೆ. ಫಾಲ್ಸಿಗೆ ಬಿಡ್ತಿಲ್ಲ, ಕ್ಲೋಸ್ ಆಗಿದೆ ಅಂತೆ.
ನೋಡ್ರಿ, ಹುಡುಗರೆಲ್ಲ ಇಲ್ಲೇ ಕಾಯ್ತಿದ್ದಾರೆ. ಫಾಲ್ಸ್ ಕ್ಲೋಸ್ ಆಗಿದೆ ಅಂತೆ, ಐದು ಗಂಟೆ ಮೇಲೆ ಕ್ಲೋಸು. ಸೊ ಯಾರು ಎಂಟ್ರಿ ಇಲ್ಲ, ಏನೂ ಇಲ್ಲ, ಒಳಗೆ ಯಾರಿಗೂ ಬಿಡ್ತಿಲ್ಲ. ಯಾವುದೋ ಡೆತ್ ಆಗಿದೆ ಅಂತ ಅಂತಾರೆ, ನಮಿಗೂ ಗೊತ್ತಿಲ್ಲ. ಬಟ್ ಬೇರೆ ಜನ ಎಲ್ಲ ಹೋಗ್ಯಾರೆ, ಒಳಗಿಂದ ಬರ್ತಿದ್ದಾರೆ, ನಮಗೆ ಯಾಕೋ ಬಿಡ್ತಿಲ್ಲ. It's okay. But ನಾವು ಇಲ್ಲಿಂದ ಮತ್ತೆ ವಾಪಸ್ ಈಗ ಶಿವಮೊಗ್ಗ ಹೋಗ್ತೀವಿ ಅಷ್ಟೇ. ಆಲ್ರೆಡಿ ಈಗ ಐದು ಗಂಟೆ ಆಗಿದೆ. ಸೊ ಶಿವಮೊಗ್ಗ ಹೋಗೋಣ ಅಂತ
ಜಾಗಿಂಗ್ ಬಿಡ್, ಜಾಗಿಂಗ್ ಬಿಡ್.
ಬರ್ರಿ ಹೋಗೋಣ. ಶಿವಮೊಗ್ಗ ಹೋಗಿ ಅಪ್ಡೇಟ್.